ನಮಸ್ಕಾರ ಸ್ನೇಹಿತರೆ, 80ರ ದಶಕದಲ್ಲಿ ಸದಾ ಹೆಲಿಕಾಪ್ಟರ್ಲೇ ತಿರುಗಿದ್ದಂತಹ ಅದ್ಭುತವಾದ ವ್ಯಕ್ತಿ, ಆ ಕುದುರೆಮುಖದ ಕಂಪನಿಯ Chairman ಆದಂಥ ಮುರಾರಿ ಸರ್ ಅವರು ನಮ್ಮ ಯೂಟ್ಯೂಬ್ ಚಾನಲ್ನ ವಿಡಿಯೋ ನೋಡ್ಬಿಟ್ಟು ಅವರು ಕೂಡ ನನ್ನನ್ನು ಭೇಟಿ ಮಾಡಬೇಕು ಅಂತ ಹೇಳಿ ಒಂದು ಆಸೆ ಇಟ್ಕೊಂಡಿದ್ರು. ಆ ಭೇಟಿಯ ಸಂದರ್ಭ ಬಂದಾಗ ಅವರನ್ನು ಕೂಡ ನಾನು ಭೇಟಿ ಮಾಡುವಂತಹ ಅವಕಾಶ ಸಿಕ್ಕಿದ್ದು. ಅವರಿಂದ ಅಮೂಲ್ಯದ ಮಾತುಗಳನ್ನು ನಿಮಗಾಗಿ ಕೇಳೋಣ. ಯಾಕಂದರೆ ಅವರ ಆ ಅಂದಿನ ಕಾಲದ ಕುದುರೆಮುಖದ ಅನುಭವಗಳು ಹೇಗೆಲ್ಲ ಇತ್ತು ಅನ್ನೋದನ್ನ ಅವರ ಒಂದು ವಿಶೇಷವಾದಂತಹ ವ್ಯಕ್ತಿಯ ಪರಿಚಯವನ್ನು ನಿಮಗೂ ಮಾಡಿಕೊಡ್ತೀನಿ. ಸೊ ಅವರ ಮಾತುಗಳಲ್ಲಿ ಕುದುರೆಮುಖದ ಅನುಭವಗಳು ಏನಿದೆ ಅಂತೇಳಿ ನಿಮಗೆ ಕೇಳಿಸುವ ಒಂದು ಚಿಕ್ಕ ಪ್ರಯತ್ನ. ನೀವು ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ನಿಮಗೂ ಮುರಾರಿ ಸರಿ ಗೊತ್ತಿದ್ದರೆ ದಯವಿಟ್ಟು ನೀವೇನಾದರೂ ಕಾಮೆಂಟ್ ಮಾಡೋದ್ರ ಮುಖಾಂತರ ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುವಾಗ ಈ ಮೂಲಕ ನಾನು ಕೇಳ್ಕೊಳ್ತೇನೆ. ಧನ್ಯವಾದ.
ನನ್ನ ಹೆಸರು ಮುರಾರಿ ಅಂತ. ನಾನು ಕುದುರೆಮುಖ ಕಂಪನಿಯಲ್ಲಿ 25 ವರ್ಷ ಕೆಲಸ ಮಾಡಿದ್ದೇನೆ. ನಾನು 1975ರಲ್ಲಿ ಕುದುರೆಮುಖಕ್ಕೆ ಜಾಯಿನ್ ಆದೆ ಅಸಿಸ್ಟೆಂಟ್ ಸೂಪರಿಂಟೆಂಡೆಂಟ್ ಆಗಿ. ಅದ ನಂತರ 84ನವರೆಗೆ, 1984ನವರೆಗೆ ಕುದುರೆಮುಖದಲ್ಲಿದ್ದೆ. ಅದ ನಂತರ 10 ವರ್ಷ ಮಂಗಳೂರಲ್ಲಿ ಕೆಲಸ ಮಾಡಿದೆ. ಅದ ನಂತರ ಪುನಃ 5 ವರ್ಷ ಕುದುರೆಮುಖಕ್ಕೆ ಬಂದು ಅಲ್ಲಿ general manager, director, director incharge ಮತ್ತು 97ರಲ್ಲಿ Chairman ಆದೆ. ಅಲ್ಲಿಂದ 97ರಿಂದ 2002 ನವಂಬರ್ನವರೆಗೆ Chairman ಆಗಿ ಕೆಲಸ ಮಾಡಿದ್ದೇನೆ. ನಾನು ಹುಟ್ಟಿದ್ದು ಪುತ್ತೂರು ಅಂತ, ಮಂಗಳೂರು ಕಡೆ. ನಾನು ಕಲ್ತದ್ದು ಪುತ್ತೂರಿನಲ್ಲಿ. ಅದ ನಂತರ PUC ಮಾಡಿದ್ದು ಸೈಂಟ್ ಫಿಲೋಮಿನಾಸ್ ಕಾಲೇಜ್ ಪುತ್ತೂರು ಮತ್ತು ಸುರತ್ಕಲ್ನಲ್ಲಿ ಫಸ್ಟ್ ಬ್ಯಾಚ್ನಿಂದ ಪಾಸ್ ಮಾಡಿದವ. 1965ಕ್ಕೆ ನಾನು ಇಂಜಿನಿಯರಿಂಗ್ ಮಾಡಿದೆ. ಒಂದು ವಿದಿನ್ ಟೂ ಮಂತ್ಸ್ ನನಗೆ ಅಪಾಯಿಂಟ್ಮೆಂಟ್ ಲೆಟರ್ ಬಂತು ಸೇಲಿಂದ. ಆಗ ಅದಕ್ಕೆ ಹಿಂದೂಸ್ತಾನ್ ಸ್ಟೀಲ್ ಲಿಮಿಟೆಡ್ ಅಂತ ಹೇಳ್ತಾ ಇದ್ದರು. ಅದರ ಹೆಡ್ ಆಫೀಸ್ ರಾಂಚಿಯಲ್ಲಿತ್ತು. ಅಲ್ಲಿ ಹೋಗಿ ಇಂಟರ್ವ್ಯೂ ಆಗಿ I was selected for the placement at Durgapur. ನಾನು ಅಲ್ಲಿ ಟ್ರೈನಿಂಗ್ ಮಾಡಿ 5 ವರ್ಷ ಬಾಂಡ್ ಕೊಟ್ಟು ಅಲ್ಲಿ ಕೆಲಸ ಮಾಡಿ ಅದನ್ನು ಬಿಟ್ಟು ACC Vickers Babcock ಅಂತ ಅಲ್ಲಿ ದುರ್ಗಾಪುರದಲ್ಲಿತ್ತು ಟಾಟಾ ಕಂಪನಿ. ಅಲ್ಲಿ 5 ವರ್ಷ ಕೆಲಸ ಮಾಡಿ ಅಲ್ಲಿಂದ ಕುದುರೆಮುಖ ಕಂಪನಿಗೆ ಸೇರಿದೆ 1977ರಲ್ಲಿ.
ನಮಸ್ಕಾರ, ನಮ್ಮ ಚಾನಲ್ಗೆ ನಿಮ್ಗೆ ನಮಸ್ಕಾರ.
ನಮಸ್ಕಾರ
ಸರ್. ನೀವು ನನ್ನ ವಿಡಿಯೋ ನೋಡಿದ ಮೇಲೆ ನಿಮಗೆ ಕೆಲವೊಂದು ಕುದುರೆಮುಖದ ಕೆಲವು ಹಳೆ ವಿಚಾರವನ್ನು ಹಂಚ್ಕೋಬೇಕು ಅಂತ ನೀವು ಅಂದ್ಕೊಂಡ್ರಿ ಸರ್. ತುಂಬ ನೀವು ಏನು ಕುದುರೆಮುಖಕ್ಕೆ MD ಆಗಿ ಬಂದಮೇಲೆ ಅದಕ್ಕಿಂತ ಮೊದಲು ಕುದುರೆಮುಖ ಹೇಗಿತ್ತು ಅಂತ ಎಷ್ಟೋ ಜನಗಳಿಗೆ ಗೊತ್ತಿಲ್ಲ. ಸೊ ನೀವು ಆ ಒಂದು ಪ್ರಾಯದಲ್ಲಿ ಮಾಡಿದಂತಹ ಕೆಲವು ಎಷ್ಟೋ ವಿಚಾರಗಳು ಭಾಳ ಅದ್ಭುತವಾಗಿತ್ತು, ಭಾಳ ಚೆನ್ನಾಗೂ ಇತ್ತು. ಸೊ ಇವಾಗ ಆ ಕುದುರೆಮುಖ ನೋಡಿದಾಗ ನಿಮ್ಗೆ ಹಳೆ ನೆನಪುಗಳು ಏನು ಬರುತ್ತೆ ಸರ್? ಏನು ಹೇಳ್ಬೋದು ಸರ್ ಇವಾಗ?
ಈಗ ನಾನು ಒಂದು ವರ್ಷದ ಹಿಂದೆ ಕುದುರೆಮುಖಕ್ಕೆ ಹೋಗಿದ್ದೆ. ನನ್ನ ಮಗ ಬಂದಿದ್ದ ಆಸ್ಟ್ರೇಲಿಯಾದಿಂದ. ಆಗ ಅವನಿಗೆ ಅವನ ಮಗನಿಗೆ ಕೇಂದ್ರೀಯ ವಿದ್ಯಾಲಯ ತೋರಿಸ್ಲಿಕ್ಕಂತ ನಾವು ಹೋದೆವು. ನೋಡುವಾಗ ದುಃಖ ಆಗ್ತದೆ ಅಷ್ಟು. ಅದು ಒಂದು ಸುಂದರವಾದಂಥ ತಾಣ ಆಗಿತ್ತು. ಹೆವನ್ ಆನ್ the earth ಅಂತ ಹೇಳ್ತಾ ಇದ್ದರು. ಆ್ಯಂಡ್ ಈಗ ಕಂಪ್ಲೀಟ್ಲಿ ಕ್ಲೋಸ್ ಆಗಿ ಮನೆ ಮೇಲೆ ಮರಗಳು ಗಿಡಗಳು ಬೆಳೀತಾ ಇವೆ, ತುಂಬ ಕಾಡು ಪ್ರಾಣಿಗಳಿವೆ. ಅಲ್ಲಿ ಇರ್ಲಿಕ್ಕೆ ಹೆಚ್ಚಿನ ವ್ಯವಸ್ಥೆ ಏನಿಲ್ಲ. ನಾನು ಸೇರಿದಾಗ 1977ರಲ್ಲಿ ಮಳೆಗಾಲದಲ್ಲಿ ನಾನು ಅಲ್ಲಿ ಸೇರಿದೆ. ಅಲ್ಲಿ ಬೇರೆ ಜಾಗ ಇರಲಿಲ್ಲ, ಒಂದು ಗೆಸ್ಟ್ ಹೌಸಲ್ಲಿ ಒಂದು ರೂಮ್ ಕೊಟ್ಟಿದ್ದರು. ಸುಮಾರು 3 ತಿಂಗಳು 3 ತಿಂಗಳ ಸಮಯ ಅಲ್ಲೇ ನಾನು ಕಳೆದೆ ಅಲೋನ್. ಅಲ್ಲಿ ಗೆಸ್ಟ್ ಹೌಸ್ನಲ್ಲಿ ಸಮ್ ಫುಡ್ಡೆಲ್ಲ ಕೊಡ್ತಾಯಿದ್ದರು. ಅದ ನಂತರ ಫಸ್ಟಿಗೆ ಒಂದು ಆಫ್ಟರ್ 4-5 ಮಂತ್ಸ್ ಒಂದು ಕ್ವಾರ್ಟರ್ ಕೊಟ್ಟರು. Then I call my family. ಅಷ್ಟೊತ್ತಿಗೆ ಒಂದು 6-7 ತಿಂಗಳಾಯಿತು. ನನ್ನ ಮಗನಿಗೆ ಟ್ರೈನಿಂಗ್ ಕಳಿಸಿದರು ಅಮೇರಿಕಕ್ಕೆ ಮತ್ತು ಕೆನಡಾಕ್ಕೆ. ಅದು 2 ತಿಂಗಳು ಅಲ್ಲಿ ಟ್ರೈನ್ ತೊಗೊಂಡು ಬಂದೆ. ಅದ ನಂತರ ಕುದುರೆಮುಖ 1981ರಲ್ಲಿ ಕುದುರೆಮುಖ ಆ್ಯಕ್ಟಿವಿಟಿ ಶುರುವಾಯಿತು. 40 ತಿಂಗಳಲ್ಲಿ ಆ ಪ್ಲಾಂಟ್ ಎಲ್ಲ ಇದು ಕನ್ಸ್ಟ್ರಕ್ಷನ್ ಮಾಡಿ ಮುಗಿಸಲಾಗಿತ್ತು. ಅಲ್ಲಿ ಅಮೇರಿಕಾದ ಕಂಪನಿ ಮೆಡ್ಕೆಮ್ ಕೆನಡಾ ಅವರ ಟೆಕ್ನಾಲಜಿ ಫುಲ್ ಅವ್ರಿಗೆ ಕೊಟ್ಟಿದ್ದರು. ಎಲ್ಲ ಟ್ರೈನಿಂಗ್ ಮಾಡಿ.
ಸರ್, ಈಗಿನ ಯುವಕರಿಗೆ ಕುದುರೆಮುಖದ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ಸೊ ಈ ಕುದುರೆಮುಖದ ಬಗ್ಗೆ ಹಳೆಯ ವಾತಾವರಣ ಏನಿದೆ, ಏನು ನೇಚರ್ ಇದೆ, ಆ ನೇಚರ್ನ ಸವಿ ನೆನಪುಗಳನ್ನಾದ್ರೂ ಹೇಳಿ ಸರ್ ಏನಾದರೂ.
ಕುದುರೆಮುಖದಲ್ಲಿ ಜೂನ್ನಿಂದ ಸೆಪ್ಟೆಂಬರ್ವರೆಗೆ ಚೆನ್ನಾಗಿ ಮಳೆ ಬರ್ತದೆ. 982ರಲ್ಲಿ 10 ಮೀಟರ್ ಮಳೆ ಬಂದಿದೆ 4 ತಿಂಗಳಲ್ಲಿ. ನೀವೇ ಎಲ್ಲಿ ಹೋದರೂ ನೀರೇ. ಆದರೂ ರೋಡ್ ಬ್ಲಾಕ್ ಆಗಲಿಲ್ಲ ಕುದುರೆಮುಖದಲ್ಲಿ. ಅದ ನಂತರ ಕುಡಿಯುವ ನೀರಿಗೆ ಏನು ತೊಂದರೆ ಇಲ್ಲ, ಪವರ್ಗೆ ತೊಂದರೆ ಇಲ್ಲ. ಬೇಕಾದಷ್ಟು ಸ್ಕೂಲ್ಗಳದ್ದು ಸೆಂಟ್ರಲ್ ಸ್ಕೂಲ್ ಇತ್ತು, ಗೌರ್ಮೆಂಟ್ ಸ್ಕೂಲ್ ಇತ್ತು, ಅದ ನಂತರ ಗಿರಿಜ್ಯೋತಿ ಸ್ಕೂಲ್ ಇತ್ತು. ಮಕ್ಕಳಿಗೆ ಬಹಳ ಒಳ್ಳೆಯ ವಾತಾವರಣ ಇತ್ತು, ಏನೇ ಬೇರೆ ಅಟ್ರಾಕ್ಷನೇ ಇಲ್ಲ. ಅಲ್ಲಿ ಕ್ಲಬ್ಗಳು ಪ್ರತಿ ವಾರ ಒಂದು ಸಿನಿಮಾ ತೋರಿಸ್ತಾ ಇದ್ದರು. ಅದ ನಂತರ TV install ಮಾಡಿದ್ದೆವು. ಎಲ್ರಿಗೆ, ಎಲ್ಲರ ಮನೆಗೆ ಕೂಡ TV ಕೊಟ್ಟಿದ್ದೆವು. ವಿಲೇಜ್ಗಳಿಗೆ ಕೂಡ TV ಕೊಟ್ಟಿದ್ದೆವು ನಾವು. ಆಗ ಆ ವಿಲೇಜ್ಗಳಿಗೆ ಕುಡಿಯುವ ನೀರು ಕೊಟ್ಟಿದ್ದೆವು, ಹಾಸ್ಪಿಟಲ್ನ ಫೆಸಿಲಿಟಿ ಕೊಟ್ಟಿದ್ದೆವು ಪಬ್ಲಿಕ್ಕಿಗೆ. ಲಯನ್ಸ್ ಕ್ಲಬ್ ಇತ್ತು. ನಾನು ಚಾರ್ಟರ್ಡ್ ಮೆಂಬರ್ ಲಯನ್ಸ್ ಕ್ಲಬ್ ಕುದುರೆಮುಖದ್ದು. ಹಾಗೆ ಕಳೀತಾ ಕಳೀತಾ 84ಕ್ಕೆ ನನಗೆ ಮಂಗಳೂರಿಗೆ ಟ್ರಾನ್ಸ್ಫರ್ ಆಯಿತು. ಅಲ್ಲಿ ನಾನು ಪೋರ್ಟ್ ಫೆಸಿಲಿಟೀಸ್ ಮತ್ತು ಪೆಲೆಟ್ ಪ್ಲಾಂಟ್ ಎಲೆಕ್ಷನ್ ಕಮಿಷನಿಗೆ ಮಾಡಿದ್ದು ನಾನೇ ಆ್ಯಸ್ ಹೆಡ್ ಆಫ್ ಡಿಪಾರ್ಟ್ಮೆಂಟ್. ಪುನಃ 94ರಲ್ಲಿ ಪುನಃ ಕುದುರೆಮುಖ ಟ್ರಾನ್ಸ್ಫರ್ ಮಾಡಿದರು ಆ್ಯಸ್ ಎ ಇನ್ಚಾರ್ಜ್. ಅಲ್ಲಿ ನಾನು ಜನರಲ್ ಮ್ಯಾನೇಜರ್ ಆಗಿ, ಡೈರೆಕ್ಟರ್ ಆಗಿ, ಡೈರೆಕ್ಟರ್ ಇನ್ಚಾರ್ಜ್ ಆಗಿ 97ರವರೆಗೆ ಕೆಲಸ ಮಾಡಿದೆ. ಅದ ನಂತರ ನನಗೆ ಅಪಾಯಿಂಟ್ಮೆಂಟ್ ಆಯಿತು ಆ್ಯಸ್ ಎ Chairman. 97ರಿಂದ 2200 ನವಂಬರ್ವರೆಗೆ ನಾನು ಕುದುರೆಮುಖದಲ್ಲಿದ್ದೆ.
ಸರ್,
ಕುದುರೆಮುಖ ಎಂಬುದು ಒಂದು ಭಾಳ ಸುಂದರವಾದ ಪ್ರದೇಶ. ಎಲ್ಲರೂ ಬಂದವರು ಅಲ್ಲಿ ಭಾಳ ಎಂಜಾಯ್ ಮಾಡ್ತಾಯಿದ್ರು. ಹೊರಗಿನ ಕ್ರೌಡ್ ಬರ್ತಾಯಿತ್ತು. ವರ್ಷಕ್ಕೊಮ್ಮೆ ಕುದುರೆಮುಖ ಡೇ ಅಂತ ಮಾಡ್ತಾಯಿದ್ದೆವು. ಪಬ್ಲಿಕ್ ಎಲ್ಲ ಪಬ್ಲಿಕ್ ಬರ್ಬೋದು. ಅಲ್ಲಿ ಪಾರ್ಕಿಂಗಲ್ಲಿ ಫಂಕ್ಷನ್ ಇತ್ತು. ಹೊರಗಿಂದ ಬಂದವರಿಗೆ ಆಹಾರ ಸಿಗ್ತಿತ್ತು. ಭಾಳ ಸುಂದರವಾಗಿತ್ತು.
ನೀವು ಏನು ಕುದುರೆಮುಖದ ಬಗ್ಗೆ ನಿಮ್ಮ ಅನಿಸಿಕೆಗಳೆಲ್ಲ ಹೇಳಿದ್ರಿ. ಸೊ ನೀವು ಮಾಡಿದಂಥ ಆಗಿನ ಮಾಡಿದಂಥ ರಸ್ತೆಗಳು ಕೂಡ ಈಗಲೂ ಕೂಡ ಹಾಗೆ ಒಂದು ಸುಂದರವಾಗಿದೆ, ಅಚ್ಚುಕಟ್ಟಾಗಿದೆ, ಎಲ್ಲೂ ಕೂಡ ಪ್ಯಾಚ್ ವರ್ಕ್ ಆಗಿಲ್ಲ. ಸೊ ಈ ಬಗ್ಗೆ ನೀವು ಆ ರಸ್ತೆಗಳು ನಿಮ್ಮ ಕಾಲದಲ್ಲಿ ಆದದ್ದು ಸರ್, ಅದು ಮೊದಲೇ ಆಗಿತ್ತಾ?
ರಸ್ತೆ ಆದ್ದು ನಾನು ಇರುವಾಗ ಅಲ್ಲಿಂದ ಅದು 76ರಲ್ಲಿ ಶುರುವಾಯಿತು ರಸ್ತೆ ಮಾಡುತ್ತದೆ. ಅದನ್ನು ಬೋರ್ಡರ್ ರೋಡ್ಸ್ ಒಂದು ಆರ್ಗನೈಸೇಷನ್ ಇದೆ ಸರ್, ಅದು ಮಿಲಿಟ್ರಿದ್ದು, ಅವರು ಮಾಡಿದ್ದು. 25 ವರ್ಷ ಅದಕ್ಕೆ ಏನು ರಿಪೇರಿ ಮಾಡಲೇ ಇಲ್ಲ, ಮಾಡಲೇ ಇಲ್ಲ.
ಪ್ಯಾಚ್ ವರ್ಕ್ ಮಾಡಲಿಲ್ಲ. ಹಾಂ ಹಾಂ,
ಹೆವಿ ಎಕ್ವಿಪ್ಮೆಂಟ್ ಓಡ್ತಾಯಿದ್ದು, 100 ಟನ್ಸ್ ಎಕ್ವಿಪ್ಮೆಂಟ್ ಎಲ್ಲ ಟ್ರಾನ್ಸ್ಪೋರ್ಟ್ ಆಗಿದ್ದು ಮಂಗಳೂರು ಬರ್ತಾ ಇತ್ತು.
ದೊಡ್ಡ ದೊಡ್ಡ ಲಾರಿಗಳೆಲ್ಲ ಇತ್ತು, ಬರ್ತಾ ಇತ್ತು ಆ ರೋಡಲ್ಲಿ.
25 ವರ್ಷ ಅದಕ್ಕೆ ಏನು ಮಾಡಲೇ ಇಲ್ಲ. ಅದನ್ನು ಕಡೆಗೆ ನಾವು ಎಲ್ಲ ಕನ್ಸ್ಟ್ರಕ್ಷನ್ ಮುಗಿದ ಮೇಲೆ ಅದು ಸರ್ಕಾರ, ಕರ್ನಾಟಕ ಸರ್ಕಾರಕ್ಕೆ ಅದನ್ನು ಬಿಟ್ಟರು. ಅದರ ಮೇಂಟೆನೆನ್ಸ್ ಎಲ್ಲ ಅದರ ನಂತರ ಅವರು ಮಾಡ್ತಾಯಿದ್ರು.
ಸರ್, ಇವಾಗ ಕುದುರೆಮುಖ ಫ್ಯಾಕ್ಟ್ರಿ ಬಂದಾಗಿ ಹಲವು ವರ್ಷಗಳು ಕಳೆದಿದೆ. ನಿಮಗೆ ಆ ಟೈಮಲ್ಲಿ ಕುದುರೆಮುಖ ಫ್ಯಾಕ್ಟ್ರಿ ಏನಿದೆ, ಸೊ ಇದು ನಿಮಗೆ ನಿಮ್ಮ ಅನಿಸಿಕೆ ಪ್ರಕಾರ ಕುದುರೆಮುಖ ಫ್ಯಾಕ್ಟ್ರಿ ರನ್ ಆಗಬೇಕಿತ್ತಾ ಅಥವಾ ಬಂದಾಗಿದ್ದು ಪರಿಸರದ ಮುಖಾಂತರ ಒಳ್ಳೇದಾಯ್ತಾ? ಯಾವ ಥರ ಎಂಪ್ಲಾಯಿಗಳ ಪ್ರಕಾರ ನೀವು ಯೋಚನೆ ಮಾಡೋದು ಏನು ಹೇಳ್ತೀರಾ?
ಕುದುರೆಮುಖ ಅದನ್ನು ಕ್ಲೋಸ್ ಮಾಡಿದ್ದು ಭಾಳ ದುಃಖಕರ. ಯಾಕಂತ ಹೇಳಿದರೆ ಅಷ್ಟು ಸುಂದರವಾದ ಪ್ರದೇಶ, ಎಲ್ಲ ಫೆಸಿಲಿಟಿ ಇತ್ತು. ಅದನ್ನು ಒಂದು ಇದು ಎನ್ವಿರಾನ್ಮೆಂಟಲಿಸ್ಟ್ ಅದನ್ನು ಕ್ಲೋಸ್ ಮಾಡಬೇಕಂತ ಇನ್ಸಿಸ್ಟ್ ಮಾಡಿದರು. ಅದು ನನ್ನ ತಿಳಿದ ಮಟ್ಟಿಗೆ ಅದು ಸರಿಯಲ್ಲ. ಈ ಅದು ಕ್ಲೋಸ್ ಆದ ನಂತರ ಬಳ್ಳಾರಿಯಲ್ಲಿ ಏನೆಲ್ಲ ಆಯಿತು ಎಲ್ರಿಗೂ ಗೊತ್ತು. ಏನೆಲ್ಲ ದೇಶದ ಸಂಪತ್ತನ್ನೆಲ್ಲ ಲೂಟ್ ಮಾಡಿದ್ರು ಎಲ್ಲರೂ ಸೇರಿ. ಅದನ್ನು ನೋಡಿದಾಗ ಈ ಕುದುರೆಮುಖವನ್ನು ಹಾಗೆ ಬಿಡಬೇಕಿತ್ತು. ಅಟ್ ಬೆಸ್ಟ್ ಅದನ್ನು ಏನಾದರೂ ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಬಿಲ್ಡಿಂಗ್ ಎಲ್ಲ ಇತ್ತು, ಗೆಸ್ಟ್ ಹೌಸ್ ಇತ್ತು, ಅದನ್ನು ಸದುಪಯೋಗಪಡಿಸುವಂಥ ಒಂದು ಅಪಾರ್ಚುನಿಟಿ ಇತ್ತು. ಕೋವಿಡ್ ಆದಾಗ ಒಬ್ಬರು ಬಂದು ಕೇಳಿದರು, ನಮಗೆ ಇದು ಕೋವಿಡ್ ಪೇಷಂಟ್ಸಿಗೆ ಹಾಸ್ಪಿಟಲ್ ಕೊಡ್ಬೋದು ಅಂತ. ಅದು ನೀವು ಕೋರ್ಟಿಗೆ ಹೋಗಬೇಕು, ಸುಪ್ರೀಂ ಕೋರ್ಟ್ ಡಿಸಿಷನ್ ಕೋರ್ಟಿಗೆ ಅದನ್ನು ಏನು ಮಾಡಬಾರ್ದು ಅಂತ. ಸೊ ಅದರಿಂದಾಗಿ ಅದನ್ನು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಸಜೆಸ್ಟ್ ಮಾಡಿದೆ. ಮತ್ತು ಅವರು ಒಂದು ಬಿಟ್ಬಿಟ್ರು.
ಇವಾಗಲೂ ನಿಮಗೆ ಕುದುರೆಮುಖದ ನೆನಪುಗಳು ಸಾವಿರ ತಲೆಯಲ್ಲಿ ಇರ್ಬೋದಲ್ಲ ಸರ್?
ಓ, I dream sometimes, I dream really at night and feel sorry for the what happened.
So ಅದಾಗಬಾರ್ದಿತ್ತು ಅಂತ.
ಅದು ಆಗೋಯ್ತು. ನಾನಿರುವಾಗ ಕ್ವಾಲಿಟಿ ಸರ್ಕಲ್ ಅಂತ ನಾವು ಶುರು ಮಾಡಿದ್ದೆವು. ಅಂದರೆ continuous improvement on product, maintenance, health care, finance. ಅದಕ್ಕೆ ISO ಅಂತ ಕರಿತಾ ಇದ್ದೆವು. ಅದು ರೆಕಗ್ನೈಸ್ ಆದರೆ ವರ್ಲ್ಡ್ನಲ್ಲಿ ಯಾರು ಅದನ್ನು ಆ ಪ್ರಾಡಕ್ಟ್ ಅಂತ ತಗೊಳ್ಳಿ ತಯಾರಿದ್ದಾರೆ. ಜಪಾನ್ ಅವರು was so fond of this product. ಅದನ್ನು ಅಲ್ಲಿ ಮಾರಲಿಕ್ಕೆ ತೊಂದರೆಯೇ ಇರಲಿಲ್ಲ. ಅವರು ನಾವು ಅದನ್ನು ಸ್ವಲ್ಪ ಕ್ವಾಂಟಿಟಿ ರೆಡ್ಯೂಸ್ ಮಾಡಲಿಕ್ಕೆ ಅವ್ರು ತಯಾರಿರಲಿಲ್ಲ ರೆಡ್ಯೂಸ್ ಮಾಡಲಿಕ್ಕೆ. ಕಡೆಗೆ ನಾನು ಒಂದು ರಿಪೋರ್ಟ್ ತಯಾರು ಮಾಡಿಕೊಟ್ಟೆ ಅವರಿಗೆ. ಮತ್ತು that's for my last 2 years ನಮಗೆ ಪ್ರೈಸ್ ಜಾಸ್ತಿ ಮಾಡಬೇಕು ಅಂತ ಕಾಂಟ್ರಾಕ್ಟ್ ಮಾಡಿ ಅವರು ಇನ್ ಪ್ರಿನ್ಸಿಪಲ್ ಅಗ್ರಿ ಮಾಡಿದ್ರು. ಕಾಂಟ್ರಾಕ್ಟ್ನಲ್ಲಿ ಅವರು ಅಗ್ರಿ ಮಾಡಲಿಲ್ಲ. ಸಪ್ರೇಟ್ ಕಾಂಟ್ರಾಕ್ಟ್ ಮಾಡಿ $2 per ton extra ಕೊಟ್ಟರು. So this is what Kudremukh gained in world market.
ಆ ಸಾಮಾನ್ಯ ಜನಗಳಿಗೆ ಸರ್, ಕುದುರೆಮುಖ ಫ್ಯಾಕ್ಟ್ರಿ ಒಂದು ಗುಡ್ಡಗಾಡ ಪ್ರದೇಶದಲ್ಲಿ ಫ್ಯಾಕ್ಟ್ರಿ ಕಟ್ಟೋದು ಸಣ್ಣ ಸಂಗತಿ ಅಲ್ಲ. ಆ ಒಂದು ಫ್ಯಾಕ್ಟ್ರಿ ಕಟ್ಟಿ ಅಲ್ಲಿಂದ ಐರನ್ ತಗೊಂಡು ಅದನ್ನ ಹೊರದೇಶಕ್ಕೆ ಕಳಿಸೋದು, ಜೊತೆಗೆ ಇಲ್ಲಿ ಜನಗಳ ಎಂಪ್ಲಾಯಿಗಳಿಗೆ ಅದನ್ನ ಜಾಗವನ್ನ ಖಾಲಿ ಮಾಡಿ ಅವರಿಗೆ ಕೆಲಸ ಕೊಡೋದು ಎಷ್ಟು ಮಟ್ಟಿಗೆ ಕಷ್ಟ ಆಯ್ತು ಸರ್? ಎಷ್ಟು ಮಟ್ಟಿಗೆ ಆ ಟೈಮಲ್ಲಿ ಕಷ್ಟ ಆಯ್ತು?
ತುಂಬ ಕಷ್ಟ ಆಯ್ತು ಅಲ್ಲಿ. ಅಲ್ಲಿ ನಾವು ಹೋದಾಗ 76ನಲ್ಲಿ ಅಲ್ಲಿ ಆಫೀಸ್ ಶುರು ಮಾಡಿದಾಗ ಈವನ್ ಮ್ಯಾಚ್ ಬಾಕ್ಸ್ ಸಿಗ್ತಿರ್ಲಿಲ್ಲ, ಕಳಸಕ್ಕೆ ಹೋಗ್ಬೇಕಿತ್ತು. 45 ಕಿಲೋಮೀಟರ್ ಹೋಗಿಬಿಟ್ಟು ಅಲ್ಲಿ ಇರಲಿಕ್ಕೆ ಯಾರೂ ಇರಲಿಲ್ಲ. ಆ ಸಿಚುವೇಶನ್ನಿಂದ it has developed a wonderful city and 2,500 people are living, families are living with all the facilities, all school, college, hospital, transport, everything was given, market, gas supply for cooking.
ಎಲ್ಲ ಎಂಪ್ಲಾಯಿಗಳು ಎಲ್ಲ ಸೌಕರ್ಯಗಳು ಮಾಡ್ಕೊಟ್ಟಿದ್ರಿ, ಅದ್ಭುತವಾಗಿ ಮಾಡ್ಕೊಟ್ಟಿದ್ರಿ.
ಹೌದು.
ಸೊ ಸಿಂಗಾಪುರಕ್ಕಿಂತ ಮೊದಲೇ ನಮ್ಮ ಕುದುರೆಮುಖ ಸಿಂಗಾಪುರದಲ್ಲಿ ಆಗಿತ್ತು ಅಂತ ಹೇಳ್ಬೋದು.
ಓ ಎಸ್, ಕರೆಕ್ಟ್.
ಸರ್, ನಿಜವಾಗ್ಲೂ ಆ ಕುದುರೆಮುಖವನ್ನ ನೆನ್ಪು ಮಾಡ್ಕೊಳಕ್ಕೆ ನಾವು ಇವಾಗೆಲ್ಲ ಸಿನಿಮಾಗಳಲ್ಲಿ ನೋಡ್ತೀವಿ, ಒಂದು ಸಿಟಿ ಹಾಳಾದ್ರೆ ಯಾವ ತರ ಇರುತ್ತೆ ಅಂತ ಹೇಳಿ. ಹಿಂದೆ ಪ್ಲೇಗ್ ಬಿಟ್ಟು ಪ್ಲೇಗ್ ಬಂದಾಗ ಊರೂರೇ ಹೋಗ್ತಾ ಇದ್ರು. ಅಂತದ್ರಲ್ಲಿ ಇತ್ತೀಚೆಗೆ ಆ ಕುದುರೆಮುಖ ಈ ಮಾಡರ್ನ್ ಒಂದು ಕಾಲದಲ್ಲೂ ಕೂಡ ಕುದುರೆಮುಖ ಇವಾಗ ಹಾಳಕ್ಕೆ ಕೇಳಕ್ಕೆ ಬಹಳ ಕಷ್ಟ ಅನ್ಸುತ್ತಲ್ವಾ ಸರ್?
ಹಾಳಾಗಿ ಹೌದು ನೋಡಿ, ಕುದುರೆಮುಖದಲ್ಲಿ ಹುಟ್ಟಿ ಬೆಳೆದ ಮಕ್ಕಳು ಈಗ ಭೂಲೋಕದಲ್ಲಿ ಎಲ್ಲ ದಿಕ್ಕನ್ನು ಹರಡಿದ್ದಾರೆ. ಎಲ್ಲ either they are in Germany, Europe, USA, Canada, Australia, ಎಲ್ಲ ದಿಕ್ಕಿನಲ್ಲಿ ಇದ್ದಾರೆ.
So that's a great credit for the parents ಮತ್ತು ಅವರ ಮಕ್ಕಳಿಗೆ. ಅಂಥ ಅಪರ್ಚುನಿಟಿಯನ್ನು ಕುದುರೆಮುಖ ಮಾಡಿಕೊಟ್ಟಿತ್ತು ಜನರಿಗೆಲ್ಲರೂ.
ಕಂಪ್ನಿ ಮಾಡಿಕೊಟ್ಟಿದ್ದು, ಕಂಪ್ನಿ ಖಂಡಿತ ಮಾಡಿಕೊಟ್ಟಿದ್ದು ಒಳ್ಳೆ ಎಜುಕೇಶನ್ಗೆ.
ಹೌದು, ಮಾಡಿಕೊಟ್ಟಿತ್ತು.
ಯಾಕಂದ್ರೆ ಆ ಎಜುಕೇಶನ್ ಓದಬೇಕು ಅಂದ್ರೆ ನಾವು ಬೆಂಗಳೂರಿಗೆ ಬರಬೇಕಿತ್ತು.
ಹೌದು,
ಆ ಎಜುಕೇಶನ್ ಕುದುರೆಮುಖದಲ್ಲಿ ಎಲ್ಲ ಮಕ್ಳಿಗೆ ಸಿಕ್ತು.
ಕರೆಕ್ಟ್ ಕರೆಕ್ಟ್, ಹೌದು.
ಓಕೆ, ಯಾಕಂದ್ರೆ ಇವಾಗೆಲ್ಲ ಕುದುರೆಮುಖ ನೋಡ್ತಾರೆ ಅಥವಾ ಫೇಸ್ಬುಕ್ ವಾಟ್ಸಪ್ಪಲ್ಲಿ ನೋಡ್ತಾರೆ, ಹಳೆ ಫೋಟೋ ಶೇರ್ ಮಾಡ್ಕೊಂತಾರೆ, ಅಪರೂಪಕ್ಕೆ ಆ ಭೇಟಿ ಕೊಡ್ತಾರೆ. ಸೊ ನೀವು ಕುದುರೆಮುಖ ಫ್ಯಾಕ್ಟ್ರಿ ಬಂದಾದ್ಮೇಲೆ ಸರ್, ಇತ್ತೀಚೆಗೆ ಯಾವಾಗ ಭೇಟಿ ಕೊಟ್ಟಿದ್ರಿ ಸರ್ ಅಲ್ಲಿಗೆ?
ಲಾಸ್ಟ್ ಇಯರ್ ಜನವರಿ.
ಸಿಟಿ ನೋಡ್ಬೇಕಂತಾನೆ ಹೋಗಿದ್ರ ಸರ್?
ಹೌದು, ನನ್ನ ಮಗ ಬಂದಿದ್ದ ಆಸ್ಟ್ರೇಲಿಯಾದಿಂದ. ಸೊ ಅವನ ಮಗನಿಗೆ ಆ ಸ್ಕೂಲೆಲ್ಲ ಹೇಗಿತ್ತು ಅಂತ ತೋರಿಸ್ಲಿಕ್ಕೆ ಹೋಗಿದ್ದೆ.
ಇದೆಲ್ಲ ಹಳೆ ನೆನಪುಗಳು ಬಹಳ ಅದ್ಭುತ ಅಲ್ಲ ಸರ್?
ಹೌದು, ಕರೆಕ್ಟ್
ಈಗ ಒಂದು ಹೆಂಗ ಎಲ್ಲಿದ್ದಾಗ ನಾವು ಎಲ್ಲ ಇವಾಗ ಎಲ್ಲವೂ ಅದ್ಭುತವಾಗೇ ಕಾಣುತ್ತೆ. <laughs> ಓಕೆ ಸರ್, ಯಾಕೆ ಸರ್ಕಾರ ಕೆಲವೊಂದು ತೀರ್ಮಾನ ಎಷ್ಟು ಮಟ್ಟಿಗೆ ತೊಂದರೆ ಕೊಡುತ್ತೆ ಅನ್ನೋದು ಈ ಕುದುರೆಮುಖನ ಫ್ಯಾಕ್ಟರಿ ಅಂತ ಹೇಳ್ಬೋದಲ್ವಾ ಸರ್?
ಕರೆಕ್ಟ್.
ಓಕೆ
ಮತ್ತೊಂದು ವಿಷಯ ಹೇಳಲಿಕ್ಕೆ ಬರ್ತೇನೆ. ಇಲ್ಲಿ ಪೆಲೆಟ್ ಪ್ಲಾಂಟ್ನಲ್ಲಿರುವಾಗ ಈ ಪೆಲೆಟ್ ಪ್ಲಾಂಟದ ಇದು ಸ್ಟಾರ್ಟ್ ಆದ್ದು ನಾವು ಒರಿಜಿನಲ್ ಪ್ರಾಜೆಕ್ಟ್ನಲ್ಲಿ 80 ಕೋಟಿ ರೂಪಾಯಿ ಸೇವ್ ಮಾಡಿದ್ದೆವು ಎಸ್ಟಿಮೇಟ್ನಲ್ಲಿ. ಗೌರ್ಮೆಂಟ್ ಸ್ಪೆಷಲ್ ಪರ್ಮಿಷನ್ ಕೊಟ್ಟು ಪೆಲೆಟ್ ಪ್ಲಾಂಟ್ ಶುರು ಮಾಡಿ ಅಂತ ಹೇಳಿದರು 84ನಲ್ಲಿ. ಆ ಸಂದರ್ಭದಲ್ಲಿ ಇದು ಇಂಟರ್ನ್ಯಾಷನಲ್ ಬಿಡ್ಡಿಂಗ್ ಮಾಡಿ ಈ ರುಮೇನಿಯಾ ಅಂತ ಒಂದು ಕಂಟ್ರಿ ಉಂಟು, ಅವರು ಇದು ಭಾಳ ಕಡಿಮೆ ದರದಲ್ಲಿ ಒಪ್ಪಿಕೊಂಡರು. 100 crores ಆ ಫ್ಯಾಕ್ಟ್ರಿ ಬಂತು. ಆಗಿನ ಕಾಲದಲ್ಲಿ ಬೆರೈನಲ್ಲಿ 300 ಕೋಟಿ ರೂಪಾಯಿಗೆ ಅದು ಒಂದು ಪ್ಲಾಂಟ್ ಹಾಕಿದ್ರಲ್ಲಿ. ಆ ಪ್ಲಾಂಟ್ನಲ್ಲಿ ಕೆಲವೆಲ್ಲ ಟೆಕ್ನಿಕಲ್ ಪ್ರಾಬ್ಲಮ್ ಇತ್ತು. ನಾವೇ ನಮ್ಮ ಕಂಪನಿಯವರು ಅದನ್ನು ಸ್ಟಡಿ ಮಾಡಿ ಕೆಲವೆಲ್ಲ ಪಬ್ಲಿಷ್ಡ್ ಪೇಪರನ್ನು ಓದಿ ರೋಲ್ ಪ್ರೆಸ್ ಅಂತ ಒಂದು ಹೊಸ ಎಕ್ವಿಪ್ಮೆಂಟನ್ನು ಇನ್ಸ್ಟಾಲ್ ಮಾಡಿದೆವು. ರೋಲ್ ಪ್ರೆಸ್ ಅಂದರೆ ನಿಮ್ಮ ಸಿಮೆಂಟ್ ಮಾಡುವಾಗ ಸಿಮೆಂಟ್ ಕ್ಲಿಂಕರನ್ನು ಕ್ರಷ್ ಮಾಡುವಂಥ ಒಂದು ವಿಧಾನ. ಅದನ್ನು ಪೆಲೆಟ್ಗೆ ಗ್ರೈಂಡಿಗೆ ಹಾಕಿ ನಾವು ಮಾಡಿದೆವು. 3 million ton plant become 3.5 million ton capacity only with the expenditure of 16 crores. ಅದು is a good achievement. ಇದು ಕುದುರೆಮುಖ ಕಂಪನಿಯವ್ರದ್ದು ಈ third company in the world that use that technology.
Total income ಅಲ್ಲಿ, ಇಂಡಿಯಾ ಟೋಟಲ್ ಇನ್ಕಮ್ ಅಲ್ಲಿ ಕುದುರೆಮುಖದಿಂದ ಒಂದು ಪಾಲಿದ್ದೇ ಇಲ್ಲ ಸರ್?
ಹೌದು, ಪ್ರತಿ ವರ್ಷ 25 ಕೋಟಿ ಇದು ಕೊಡ್ತಿದ್ದೆವು ಡಿವಿಡೆಂಡ್ ಗೌರ್ಮೆಂಟಿಗೆ. ಮತ್ತು ನಾವು ಪಬ್ಲಿಕ್ ಮತ್ತು ಎಂಪ್ಲಾಯೀಸಿಗೆ ಶೇರ್ ಕೊಟ್ಟಿದ್ದೆವು.
ಸೊ ನಿಜವಾಗ್ಲೂ ಸರ್ ಅದ್ಭುತವಾದಂತಹ ಒಂದು ಸಿಟಿ ಅಂತ ಹೇಳ್ಬೋದು ಕುದುರೆಮುಖ. ಒಂದು ಸಿಟಿಯನ್ನ ಹೇಗ್ ಮಾಡ್ಬೇಕು ಅನ್ನೋದು ಮಾಡೆಲ್ ಸಿಟಿ ಆಗಿ ನಾವು ಕುದುರೆಮುಖವನ್ನ ನೆನ್ಪು ಮಾಡ್ಕೋಬಹುದು ಇವಾಗ.
ಹೌದು, correct.
Okay okay sir.
It's a very well laid System ಕಂಪನಿಯವರು ರನ್ ಮಾಡ್ತಾ ಇದ್ರು ಹಾಸ್ಪಿಟಲ್ ಹೋಗಲಿಕ್ಕೆ because of the terrains.
Sir, ಇವಾಗ ಈ ವಿಡಿಯೋನ ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಜೊತೆ ಕೆಲಸ ಮಾಡಿದವರು, ನಿಮ್ಮ ಎಂಪ್ಲಾಯಿಗಳೆಲ್ಲ ತುಂಬಾ ಜನ ನೋಡ್ತಾ ಇರ್ತಾರೆ. ಸೊ ಅವರಿಗೆ ನೋಡೋರಿಗೆ ನೀವು ಕುದುರೆಮುಖದ ಹಳೆ ನೆನಪುಗಳನ್ನ ಏನು ಶೇರ್ ಮಾಡ್ಕೊಂತೀರಿ ಸರ್? ಯಾವ ಗಳಿಗೆನ ಶೇರ್ ಮಾಡ್ಕೊಂತೀರಾ?
Oh, it is unforgettable memory in life. ಅದೊಂದು ಪ್ಲೇಸ್ ಕ್ರಿಯೇಟ್ ಮಾಡೋದು ಭಾರಿ ಕಷ್ಟ, ಆಲ್ಮೋಸ್ಟ್ ಇಂಪಾಸಿಬಲ್ ಅಂತ ಹೇಳ್ಬೋದು.
ಯಾರಾದರೂ ನಿಮ್ಮ ಆತ್ಮೀಯ ಸ್ನೇಹಿತರು ಅಥವಾ ನಿಮ್ಮ ಆಫೀಸಲ್ಲಿ ವರ್ಕ್ ಮಾಡೋರು ಯಾರಾದ್ರೂ ಹೆಸರು ಕೆಲವರು ನೆನಪಿದೆಯಾ ಸರ್ ಇವಾಗ?
ತುಂಬ ಒಂದು ಇದೆ.
ಸರ್, ಕೆಲವು ಅಕ್ಷರ ಹೆಸರುಗಳು.
ಆಲ್ಮೋಸ್ಟ್ ನಾನು ನೋಡಿ, ನಮ್ಮ ಒಬ್ಬರು ಟೆಕ್ನಿಕಲ್ ಆಫೀಸರ್ ಇದ್ದರು, ಕಾಶಿನಾಥ್ ಅಂತ, ಅವರು ತೀರಿ ಹೋದರು. ನಾಗೇಶ್ ಅವರು ನಮ್ಮ ಇದು PS ಆಗಿದ್ದರು. ತುಂಬ ಮಂದಿ ಇದ್ದರು ಹಾಗೆ, Shenoy, TR Rao, KV Rao,
ಇವಾಗಲೂ ಅವ್ರ ಜೊತೆ ನೆನಪುಗಳನ್ನ ನೆನ್ಪು ಮಾಡ್ಕೊಂತಿರ್ತಾರೆ ಸರ್? ಅವರೆಲ್ಲ ಇದಾರಾ ಸರ್ ಇವಾಗಲೂ?
ಕೆಲವರಿದ್ದಾರೆ.
ಹಾಂ ಹಾಂ
ಇದು 19ನೇ ತಾರೀಕಿಂದ ನಾನು ಮೀಟ್ ಮಾಡ್ತೇನೆ ಬೆಂಗಳೂರಲ್ಲಿ, ಒಂದು 20-30 ಜನ ಬರ್ತಾರೆ.
ಓಕೆ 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 ಕುದುರೆಮುಖದ ಹಳೆ ನೆನಪುಗಳನ್ನ ಶೇರ್ ಮಾಡ್ಕೊಂತೀರಾ?
ಹೌದು ಹೌದು.
ನಿಜವಾಗ್ಲೂ ಸರ್, ನಿಮಗೆ ಏನು ಅನುಭವ ಇದೆ ಸರ್? ನಮಗೂ ಕೂಡ ಬಾಲ್ಯದಲ್ಲಿ ಇಂಥ ನೆನಪುಗಳು ಕುದುರೆಮುಖದಲ್ಲಿ ಬಹಳ ಇದೆ. ಸೊ ನನ್ನ ಯೂಟ್ಯೂಬ್ ನೋಡಿದ ಮೇಲೆ ನೀವು ಕೂಡ ನನಗೆ ನೋಡ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿ ನೀವು ಕೂಡ ಕಮೆಂಟ್ ಮಾಡಿದ್ರಿ, ತುಂಬ ಧನ್ಯವಾದ ಸರ್. ಸೊ ನಿಮಗೆ ನಮ್ಮ ಚಾನಲ್ ನೋಡಿದ್ಮೇಲೆ ಏನು ಅನ್ನಿಸ್ತು ಸರ್ ಕುದುರೆಮುಖ ವಿಡಿಯೋ ನೋಡಿದ್ಮೇಲೆ?
Oh, it's wonderful, wonderfully, wonderfully taken.
So ಅಂದರೆ ಇನ್ನೊಂದ್ಸಲಿ ಕುದುರೆಮುಖ ಹೋಗಿ ಬಂದಂಗೆ ಆಯ್ತಾ ಸರ್ ನಿಮಗೆ?
ಹೌದು.
ಸೊ ಇವಾಗೆಲ್ಲ ನೋಡಕ್ ಭಾಳ, ಅವಾಗೆಲ್ಲ ಈ ಥರ ಮಾಡಬೇಕಿತ್ತು ಅನ್ನಿಸ್ತಾ ಇದೆ, ಬಟ್ ಇವಾಗ ಮಾಡ್ಲಿಕ್ಕೆ ಅವಾಗ ಈ ಥರ ಟೆಕ್ನಾಲಜಿ ಎಲ್ಲ ಇರಲಿಲ್ಲ.
ನಾನು ಕುದುರೆಮುಖದ ರಿಟೈರ್ ಆದಮೇಲೆ I been immensely benefited by other industries.
Okay
Coal ಇಂಡಿಯಾದಲ್ಲಿ 3 ವರ್ಷ ಇಂಡಿಪೆಂಡೆಂಟ್ ಡೈರೆಕ್ಟರ್ ಆಗಿದ್ದೆ. ಗುಜರಾತ್ NRE cook ಅಂತ ಕಲ್ಕತ್ತಾ ಬೇಸ್ಡ್ ಕಂಪನಿ, ಅದರಲ್ಲಿ ಇಂಡಿಪೆಂಡೆಂಟ್ ಡೈರೆಕ್ಟರ್ ಆಗಿ ನಾನು ಆಸ್ಟ್ರೇಲಿಯಾದಲ್ಲಿ ಒಂದು 6 ವರ್ಷ ಕೆಲಸ ಮಾಡಿದೆ. So life was equally good, better so far the work is concerned.
Okay sir, ಧನ್ಯವಾದ ಸರ್.
Thank you.
ನೀವು ಇಲ್ಲಿ ಜೊತೆ ಹಲವು ವಿಷಯಗಳು ಶೇರ್ ಮಾಡ್ಕೊಂಡ್ರಿ ಸರ್. ಕೊನೆಯದಾಗಿ ನೀವು ಕುದುರೆಮುಖವನ್ನ ನಿಮ್ಮ ಸ್ನೇಹಿತರಿಗೆ ಏನು ವಿಷಯಗಳನ್ನ ಶೇರ್ ಮಾಡ್ಕೊಂತೀರಿ ಸರ್? ಯಾವ ವಿಷಯಗಳನ್ನ ಒಂದು ಯಾವ್ದಾರ ಒಂದು ಸ್ಮಾಲ್ ಥಿಂಗ್ಸ್ ಶೇರ್ನ ವಿಷಯನ ಶೇರ್ ಮಾಡ್ಕೋಬೇಕು ಅಂದ್ರೆ ಅದ್ಭುತ ಕ್ಷಣಗಳನ್ನ ಯಾವ್ದನ್ನ ಶೇರ್ ಮಾಡ್ಕೊಂತೀರಿ ಸರ್?
ಇನ್ನು ಕುದುರೆಮುಖದಲ್ಲಿ ನಾವು ISO certification ತಂದದ್ದು, it was a great work done by the all employees. ಅದಕ್ಕೆ quality circulars, we have trained all people every level. ಅದ ನಂತರ ಅದರಲ್ಲಿ ಆಡಿಟರ್ಸ್, ಅದ ನಂತರ ಪ್ರತಿ audit committee reports to be reviewed every 2 months, ಅದರ ರೆಮಿಡಿಯಲ್ ಸಜೆಸ್ಟ್ ಮಾಡಿದ್ರು. We have improved the quality of the product to a great extent. ಅದು something, we are the first company in this India Got the ISO 9000. ಕುದುರೆಮುಖದಲ್ಲಿ ಮಕ್ಕಳಿಗೆ ಓದಲಿಕ್ಕೆ, ಆಡಲಿಕ್ಕೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಹೆದರಿಕೆನೇ ಇರಲಿಲ್ಲ. ಸೇಫ್ ಆಗಿ ಅವ್ರು ಮೊನ್ನೆ ಬಂದೇ ಬರ್ತಾರೆ. ಹೆಚ್ಚಿನ ಮಕ್ಕಳದೆಲ್ಲ ಪರಿಚಯ ಪೇರೆಂಟ್ಸ್ಗೆಲ್ಲ ಇತ್ತಲ್ಲಿ. Small group and health is no problem. Hospital ಅಲ್ಲೇ ಇತ್ತು. ಸೊ ಇಂಥ ಪ್ರದೇಶ ಸಿಕ್ಕೋದು ನಮ್ಮ ಭಾರತದಲ್ಲಿ ಬಿಟ್ಟು ಎಲ್ಲ ಕಡೆಯಲ್ಲಿ ಕಷ್ಟನೇ. ಕುದುರೆಮುಖದಲ್ಲಿ ನಾವು ಮೂರು ಟೆಂಪಲ್ ಕಟ್ಟಿದ್ದೇವೆ. ಒಂದು ಮಸ್ಜಿದ್, ಒಂದು ಹಿಂದೂ ಟೆಂಪಲ್, ಒಂದು ಚರ್ಚ್. ಸೊ that ಎಲ್ಲ ಜನರು ಆ ಕಮ್ಯುನಿಟಿಯಲ್ಲಿ ಕೆಲಸ ಮಾಡುವಂಥ ಎಲ್ಲ ಜನರು ಕೂಡ ಬಂದು ಅವರವರ ಬೇಕಾದಲ್ಲಿ.
Built by Kudremukh factory, built by ಯಾರು ಸ್ವಂತ ಮಾಡ್ಕೊಂಡಿಲ್ಲ, ಫ್ಯಾಕ್ಟ್ರಿನೇ ಫ್ಯಾಕ್ಟ್ರಿ ಕಟ್ಸ್ಕೊಟ್ಟಿದ್ದು.
ಹೌದು, Government spend money all ಇದಕ್ಕೆ.
okay.
ಅದರಿಂದಾಗಿ ಯಾರಿಗೆ even Muslim community are given place to open their schools, and even the Christian community was given a place to teach their religion. ಹಾಗೆ ಹಿಂದೂ ಟೆಂಪಲ್ ಇತ್ತು, ಅದನ್ನು ರಿನೋವೇಟ್ ಮಾಡಿದೆವು. Even local people are also involved. ಅದ ನಂತರ ಅವ್ರಿಗೆ ಲೋಕಲ್ ಪೀಪಲಿಗೆ ಆರೋಗ್ಯಕ್ಕೋಸ್ಕರ ಕ್ಲಿನಿಕ್ ಓಪನ್ ಮಾಡಿ, ಸಪ್ರೇಟ್ ಕ್ಲಿನಿಕ್ ಓಪನ್ ಮಾಡಿದೆವು. ಲಯನ್ಸ್ ಕ್ಲಬ್ ಇತ್ತು, so that service is done through Lions Club. ನಾವು ಕುದುರೆಮುಖ ಕಂಪನಿಯಿಂದ ನೆಲ್ಲಿ ಬ್ರಿಡ್ಜ್ನಲ್ಲಿ ಒಂದು ಹ್ಯಾಂಗಿಂಗ್ ಬ್ರಿಡ್ಜ್ ಮಾಡಿದ್ದು. ಅಲ್ಲಿಯ ವಿಲೇಜಸ್ ಮಕ್ಕಳಿಗೆ ಮಳೆಗಾಲದಲ್ಲಿ ಆ ಕಡೆಯಿಂದ ಈ ಕಡೆಗೆ ಬರಲಿಕ್ಕೆ ಭಾಳ ತೊಂದರೆ ಆಗ್ತಿತ್ತು. ಹಾಗೆ ನೆಲ್ಲಿ ಬ್ರಿಡ್ಜ್ನಲ್ಲಿ ಒಂದು ಹಳೆ ಶಾಲೆಯನ್ನು ರೀಕನ್ಸ್ಟ್ರಕ್ಟ್ ಮಾಡಿ ಅದಕ್ಕೆ ಎಲೆಕ್ಟ್ರಿಫಿಕೇಷನ್ ಮಾಡಿ ಡ್ರಿಂಕಿಂಗ್ ವಾಟರ್ ಫೆಸಿಲಿಟಿ ಎಲ್ಲ ಮಾಡಿದ್ದೆವು. ಅಲ್ಲಿರುವ ಜನರಿಗೆ ಡಿಶ್ TV facility ಮಾಡಿದ್ದೆವು.
ಏನು ಸ್ನೇಹಿತರೆ, ನೀವು ಕುದುರೆಮುಖ ಎಂಟ್ರ್ ಆದರೆ ಒಂದು ತೂಕು ಸೇತುವೆ ಕಾಣುತ್ತೆ. ಬಲಭಾಗದಲ್ಲಿ ಕುದುರೆಮುಖ ಎಂಟ್ರ್ ನಲ್ಲಿ ಬಿಡುತ್ತೆ ಒಂದು ತೂಕು ಸೇತುವೆ ಬರುತ್ತೆ. ಆ ಸೇತುವೆಯಲ್ಲಿ ನೀವು ಎಂಟ್ರ್ ಆಗ್ಬೇಕಾದ್ರೆ ಒಂದು ಬೋರ್ಡ್ ಹಾಕಿದೆ, inaugurated by Murari sir ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರ ಹೆಸರು ಈಗಲೂ ಕೂಡ ಅಲ್ಲಿದೆ, ನಾನು ನೋಡಿದ್ದೀನಿ. ಸೊ ಇದು 96 ಅಲ್ಲ ಸರ್?
ಹೌದು.
96 ನೀವು ಅದನ್ನ ಇನಾಗ್ರೇಟ್ ಮಾಡಿದ್ದು. ಸೊ ಇದು ಕೂಡ ಅವರು, ಯಾಕಂದ್ರೆ ಅಂಥ ಮಳೆಗಾಲದಲ್ಲಿ ಆ ರಸ್ತೆ ದಾಟಕ್ಕಾಗ್ತಿರ್ಲಿಲ್ಲ, ಒಂದು ಸೂಕ್ತ ಸೇತುವೆ ಮಾಡಿದ್ರೆ ಭಾಳ ಅದ್ಭುತವಾಗಿದೆ. ಆಲ್ರೆಡಿ ಆ ವಿಡಿಯೋನ ನಾನು ಮಾಡಿದ್ದೀನಿ, ನೀವು ದಯವಿಟ್ಟು ಆ ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ನೋಡಿ. ಸೊ ನಿಮ್ಮಂಥ ಒಂದು ಸಮಾಜ ಮುಖ್ಯವಾಗಿ ಕೆಲಸ ಮಾಡಿದಂಥ ಎಷ್ಟೋ ಕ್ಷಣಗಳು ಇವತ್ತು ನಿಮಗೆ ನೆನಪು ಸರ್. ನಮಗೂ ಕೂಡ ನಿಮ್ಮ ಕೆಲವು ಹಳೆಯ ಫೋಟೋಗಳನ್ನ ನೋಡಿದಾಗ ಭಾಳ ಖುಷಿ ಆಯಿತು. ನೀವು ಕುದುರೆಮುಖ ಫ್ಯಾಕ್ಟ್ರಿಯನ್ನು ಕಟ್ಟಬೇಕಾದ್ರೆ ಫೌಂಡೇಶನಿಂದ ಸಹ ನೋಡಿದಿರಿ ಅಂತ ಸಾಮಾನ್ಯ ಜನಗಳಿಗೆಲ್ಲ ಗೊತ್ತು. ಧನ್ಯವಾದ ಸರ್. ನಿಮಗೆ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ದೇವ್ರು ಕಾಪಾಡಲಿ sir. Thank you very much sir. ನಮ್ಮ ಜೊತೆ ಇಷ್ಟೊಂದು ಎಷ್ಟೋ ವಿಷಯಗಳನ್ನ ಶೇರ್ ಮಾಡ್ಕೊಂಡ್ರಿ.
Thank you, thank you, thank you.
ಹಾಗೆ ನಿಮಗೂ ಕೂಡ ದೇವ್ರು ಒಳ್ಳೇದು ಮಾಡಲಿ ಅಂತ ಈ ಮೂಲಕ ಹೇಳಬಲ್ಲೆ. ಸ್ನೇಹಿತರೆ ನೋಡಿ, ನಮ್ಮ ಜೊತೆ ಮುರಾರಿ ಸರ್ ಇದ್ದಾರೆ. ಆ ಮುರಾರಿ ಸರ್ ಎಷ್ಟೆಲ್ಲ ವಿಷಯಗಳನ್ನ ಶೇರ್ ಮಾಡ್ಕೊಂಡ್ರು. ನೀವು ಕೂಡ ಈ ಕುದುರೆಮುಖ ಫ್ಯಾಕ್ಟ್ರಿ ಕೆಲಸ ಮಾಡಿದರೆ ಅಥವಾ ಅಲ್ಲಿದ್ದರೆ ಹಳೆ ನೆನಪುಗಳಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ನಾ ಮುರಾರಿ ಸರ್ಗೆ ಬ್ಲೆಸ್ ಮಾಡಿ, ಅವರು ಕೂಡ ನಿಮ್ಮೆಲ್ಲರಿಗೂ ಸದಾ ಜೊತೆಲಿರ್ತಾರೆ. ಧನ್ಯವಾದಗಳು.